ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಗ್ರಾಮಸ್ಥರ ವಾಗ್ವಾದದ ನಡುವೆ ಹುಂಡಿ ಹಣ ಎಣಿಕೆ ಕಾರ್ಯ. ಎಸ್ ವೀಕ್ಷಕರೇ, ಚೆನ್ನಮ್ಮನ ಕಿತ್ತೂರು ಐತಿಹಾಸಿಕ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ನಂದಿಹಳ್ಳಿ ಬಸವೇಶ್ವರ ದೇವಸ್ಥಾನ ಕಿತ್ತೂರು ಸಂಸ್ಥಾನದ ಮನೆ ದೇವರು ಎಂದು ಹೇಳುತ್ತಾರೆ. ಕಿತ್ತೂರು ಸಂಸ್ಥಾನಕ್ಕೆ ಯಾವುದಾದರೂ ಆಪತ್ತು ತೊಂದರೆಗಳು ಬಂದರೆ ರಾಣಿ ಚೆನ್ನಮ್ಮ ಸೇರಿದಂತೆ ಸಂಸ್ಥಾನದ ಅನೇಕರು ಈ ದೇವಸ್ಥಾನಕ್ಕೆ ಬಂದು ಕಷ್ಟಗಳನ್ನ ದೂರು ಮಾಡು ದೇವರೇ ಎಂದು ಬೇಡಿಕೊಳ್ಳುತ್ತಿದ್ದರು. ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿಯಿಂದ ಕಿತ್ತೂರು ಸಂಸ್ಥಾನಕ್ಕೆ ಬರಬೇಕಾದರೆ ಮಾರ್ಗ ಮಧ್ಯ ಬರುವ ನಂದಿಹಳ್ಳಿ ಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡದೆ ಅವನ ಕಾಲು ಮುಂದೆ ಹೋಗುತ್ತಿರಲಿಲ್ಲ. ಅಂತಹ ಪ್ರತಿಷ್ಠಿತ ದೇವಸ್ಥಾನದ ಹುಂಡಿ ಹಣ ಎಣಿಕೆ ವಿಚಾರ ಬೀದಿಗೆ ಬಂದು ಪ್ರತಿಷ್ಠಿತ ಬಸವೇಶ್ವರ ದೇವಸ್ಥಾನದ ಪ್ರತಿಷ್ಠೆಯನ್ನು ಹಾಳು ಮಾಡಿದ್ದಾರೆ ಎಂದು ಭಕ್ತರು ಆರೋಪ ಮಾಡಿದ್ದಾರೆ. ಪ್ರತಿ ವರ್ಷ ಶ್ರಾವಣ ಮಾಸ ಮತ್ತು ಶಿವರಾತ್ರಿಯಂದು ನಂದಿಹಳ್ಳಿ ಬಸವೇಶ್ವರ ದೇವಸ್ಥಾನದ ಜಾತ್ರೆ ಅದ್ದೂರಿಯಾಗಿ ಜರುಗುತ್ತದೆ. ಜಾತ್ರೆ ಹಿನ್ನೆಲೆಯಲ್ಲಿ ಇಂದು ದೇವಸ್ಥಾನದ ಆವರಣದಲ್ಲಿ ಹುಂಡಿ ಹಣ ಎಣಿಕೆ ಮಾಡುವ ವಿಷಯದಲ್ಲಿ ಶ್ರೀ ಬಸವೇಶ್ವರ ದೇವಾಲಯ ಜೀರ್ಣೋದ್ಧಾರ ಹಾಗೂ ಜಾತ್ರಾ ಕಮಿಟಿ ಮತ್ತು ಶ್ರೀ ಬಸವೇಶ್ವರ ಅಭಿವೃದ್ಧಿ ಸಮಿತಿ ನಡುವೆ ಕೆಲಕಾಲ ಗೊಂದಲ ಏರ್ಪಟ್ಟು ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ದು, ಪಿಎಸ್ಐ ಪ್ರವೀಣ್ ಗಂಗೋಳ್ ಹಾಗೂ ಬೆಳಗಾವಿ ಧಾರ್ಮಿಕ ದತ್ತಿ ಇಲಾಖೆ ಸಹಾಯಕ ಆಯುಕ್ತ ಎಸ್ಪಿ ಜೀರ್ಗಾಳ್ ಇವರು ಮಧ್ಯಸ್ಥಿಕೆ ವಹಿಸಿ ಉಭಯ ಸಮಿತಿಗಳ ಮನವೊಲಿಸುವಲ್ಲಿ ಯಶಸ್ವಿಯಾದರು.
ನಮ್ಮ ಮುಸ್ರಿ ತೆಗೆದ್ರಿಂದ ಹಿಡಿದು ತಾಟ್ ತೆಗೆದ್ರಿಂದ ಕಸ ಹೊಡಿ ಸಂಪೂರ್ಣ ಜವಾಬ್ದಾರಿ ನಮ್ಮದು. ಅವ್ರು ಯಾವುದೇ ಕೆಲಸ ಏನು ನಾವು ಚಾಚು ತಪ್ಪದೆ ಹನಿಲೆ ಹೊತ್ತು ಮಾಡ್ತೇವೆ. ನಾಳಿಂದ ಅವ್ರು ಯಾವ ಇಂಥದ್ದು ಬರೀ ಬಂದು ಒಂದು ಟುಂಕಿ ಹೊಡ್ಸಿದ್ರೆ ಅಷ್ಟು ಬಂದು ನಾವು ರನ್ ಅವ್ರು ನಿಂತ ಏನಿಲ್ಲ. ಕಸ ಹೊಡಿಯೋದು, ಮುಸ್ರಿ ತೆಗಿ, ತಾಟ್ ತೆಗೆದು ಎಲ್ಲದಕ್ಕೂ ನಾವು ಸಂಪೂರ್ಣ ಜವಾಬ್ದಾರಿ ಇದೆ, ಅದನ್ನ ನಾವು ಮಾಡ್ತೇವೆ ಅಂತ ನಮ್ದು ಏನೂ ಇಲ್ಲ.
ಈಗ ಈಗ ಒಂದ ನಿಮಿಷ ಆಯ್ತ, ಈಗ ನೀವು ಹೇಳಿದ್ರಿ
ಆದ್ರೆ ಮುಂದೆ ಒಂದ ಮಾಡಿ ಕಮಿಟಿ
ಅಲ್ಲ, ಒಂದ ನಿಮಿಷ ಮಾತಾಡಕಾರ ಕೊಡ್ರಲ್ಲ.
ಅಲ್ಲ, ಅವ್ರಿಗೆ ಬಿಟ್ಕೊಡ್ರಿ, ಡಿಪಾರ್ಟ್ಮೆಂಟ್ ಅದನ್ನ ಶಬ್ದ ಅನ್ಬೇಡ ನೀ ಅನ್ಬೇಡ, ಅವ್ರಿಗೆ ಬಿಟ್ಕೊಡ್ರಿ.
ಅಲ್ಲ
ನಮ್ದು ಏನೋ ಇಲ್ಲಿ ಕೆಲಸ
ಈಗ ಹೇಳೋದ್ ಕೇಳ್ರಿ, ನಾ ಮಾತಾಡೋದು ಪೂರಾ ಮುಗಿಸಲ್ ನೀವು ಮಾತಾಡ್ರಿ.
ಇದೇನು ಕೋರ್ಟ್ಗೆ ಹೋಗಿ ಮಾಡಕ್ಕೆ ಹೊರಮನೆ ನ್ಯಾಯ ಆಗ್ತದ.
ಈಗ
ನಮಗೆ
ನೀನು ಆಸ್ತಿ ಹೊಂಟಲ್ಲ
ಕೋರ್ಟ್ಗೆ
ಇಲ್ಲೇ ಹಿಂಗ
ನಮ್ದು ಬಾಯ್
ಹೋಗಿ ಕಮಿಟಿ ಮಾಡ್ಕೊಂಬಲ್ಲ, ಒಮ್ಮೆ ನ್ಯಾಯದಾಗ ಆಗೈತಿ
ಅಂತಲ್ಲ
ಹುಡುಗಿ ಅಂತೇಳಿ ಧರ್ಮ ದುಡ್ದವ್ರು.
ಫುಲ್.
ಆಯ್ತ್ರಿ, ಈಗ ಮಾತಾಡೋದ್ ಕೇಳ್ರಿ ಒಂದ್ ಐದ್ ನಿಮಿಷ.
ಹೇಳೋದೈತ ನಿಮ್ಗೇನು ಆಸೆ ಕಟ್ಕೊಂಡು ಮಾಡೋದೈತಿ.
ಅಲ್ಲ, ಒಂದ್ ಐದ್ ನಿಮಿಷ ಕೇಳ್ತೀರಿ, ಒಂದ್ ಐದ್ ನಿಮಿಷ ಕೇಳ್ತೀರಿ.
ಓರಿ ಹೇಳಿ ಸರ್, ಹೇಳಿ.
ಈಗ ಬಂದಿರೋದ ಜಾತ್ರೆ ವಿಷಯಕ್ಕೆ ಸಂಬಂಧಪಟ್ಟಂಗ ಏನ್ ಹಿಂದಿಂದ ಎಲ್ಲಾನು ಕತಿ ತೆಗೆದ್ರ ಎಲ್ಲಾನು ಬಾಳ ಅದಾವ್ರಿ. ಆ ಕತಿ ಎಲ್ಲ ಈಗ ತಕ್ಕೊಂಡ್ ಕುಂದ್ರದ್ ಬೇಡ ಅಂತ ಹೇಳತ್ತೇನ.
ಅದ ಸರ್ ನಾವು
ಮಂಜು, ಏನ ಕಿವಿ ಹಂಗ ಹೇಳಿ, ಏನಾರ ಇದ್ರೆ ಕಿವಿ ಹಂಗ ಹೇಳಿ.
ಎನ್ಕ್ವೈರಿ ಮಾಡಕ್ ಬರ್ತೈತಿ, ಎಲ್ಲ ಆಗ್ತದ. ಜಾತ್ರೆ ಏನೈತಿ ಅದ್ರ ಪ್ರಕಾರ ಏನ್ ಮಾಡೋಣ, ಎಲ್ಲಾರು ಸೇರಿ ಸೇರಿ ಏನ್ ಮಾಡೋದೈತಿ ಅದನ್ನ ಹೇಳ್ರಿ, ಮಾಡೋಣಂತ.
ಏನು ವಿಷಯ ಕಿವಿ ಹಂಗ ಹೇಳಿ. ಅಲ್ಲಿ
ಬ್ಯಾಡಪ್ಪ, ನಾನ
ಮಾತಾಡ, ಎದ್ದು ಮಾತಾಡ,
ಎದ್ದು ಮಾತಾಡ, ನಿಮ್ದು ಏನಾರ ಇದ್ರೆ ಎದ್ದು ಮಾತಾಡ.
ನಮ್ದು ಹಿಂಗ ನಿಮ್ದು ಹಿಂಗ ಅಂತಂದ್ರ ಹೇಳ್ರಿ,
ಎದ್ದು ಮಾತಾಡ,
ನಿಮ್ದು ಏನಾರ ಇದ್ರೆ ಎದ್ದು ಹೇಳ.
ನಾನು ಗೊತ್ತ.
ಸರ್, ನಮ್ದೇನ ಈಗ ವಿಷಯ ಏನೈತಲ್ರಿ, ಆ, ಸಂಪೂರ್ಣವಾಗಿ ನಮ್ ಸಪೋರ್ಟ್ ಐತಿ.
ಇಲ್ಲಿ ಮಾತಾಡ.
ನಾಳಿಂದ ಕಸ ತೆಗೆದು ಮುಸ್ರಿ ತೆಗೆದು ಎಲ್ಲದಕ್ಕೂ ನಾವು ಒಂದು ಟುಮ್ಕಿ ಹೊಡ್ಸಾಕ್ ಬಂದಿತ್ತು ಎಲ್ಲ ಸೇವೆ ಮಾಡ್ತೇವೆ. ಏನು ದೇವ್ರ ಅನಿಲ್ಲ ಅದ್ರ ಎರಡು ಕಾಲ ಸ್ಪರ್ಕಿಲ್ಲ, ಏನು ಸಿಟ್ಟಿಲ್ಲ, ಸೆಡವಿಲ್ಲ.
ನಾನು ಹೇಳತ್ತೇನಲ್ರಿ,
ನಾಳಿಂದ ಪ್ರತಿಯೊಬ್ಬರು ನಾವು ಒಂದು ಟುಮ್ಕಿ ಹೊಡ್ಸ್ಕೈ ಸೇವಾಕ್ ನಾವು ರೆಡಿ ಇರ್ತೇವೆ.
ನೀವು
ಆಯ್ತು ಆಯ್ತು.
ಅದ್ರ ಬಗ್ಗೆ ನಮ್ದಕ್ಕೆ ಹಾ.
ನೋಡ್ರಿ ಯಾವ ರೀತಿ ಜಾತ್ರೆ ಮಾಡ್ತೀರಿ ನೀವು ಮಾಡ್ಕೊ.
ಯಾವ ಬೇರೆ ನಾನ್ ಮಾತ್ರ ಪಾವತಿ ಪುಸ್ತಕ ವಿಷಯಕ್ಕೆ ಸಂಬಂಧಪಟ್ಟಂಗ ಸ್ಪಷ್ಟೀಕರಣ ಕೊಡಾಕ್ತೇನಿ.
ಎಸ್
ಏನಂತಂದ್ರ ದಯಮಾಡಿ ಆರ್ I ತಲಾಟಿ ಅವ್ರಿಗೆ ಇದನ್ನ ಮಾಡ್ತೇವ್.
ಏ ಉಳೋಯ ಏ ಬುಕ್ ತೊಗೊಂಬ, ಬುಕ್ ತೊಗೊಂಬರ್ರಿ.
ಒಂದ್ ನಿಮಿಷ ತಡ್ರಿ, ಹೇಳೋದ್ ಕೇಳ್ರಲ್ಲ, ಹೇಳೋದ್ ಕೇಳ್ದೆ ನೀವು ಅವ್ರಿಗೆ ಏನೋ ಹೇಳತ್ತೀರಿ.
ಅಷ್ಟು ಬುಕ್ ತೊಗೊಂಬ, ಬುಕ್ ತೊಗೊಂಬ, ತೊಗೊಂಬರ್ಬೇಕು.
ನಾನ್ ಹೇಳೋದು ಏನಂತಂದ್ರ ಆರ್ I ತಲಾಟಿ ಅವರು ಇದನ್ನ ಮಾಡ್ತಾರ, ಹಂಚಿಕೆ ಮಾಡ್ಕೊಡ್ತಾರ. ನೀವು ತೊಗೊಂಡ್ ಹೋಗೋರು ನಿಮ್ ನಿಮ್ ಹೆಸರು ಬರೆಸಿ ತೊಗೊಂಡ್ ಬಂದು ಹೊಳ್ಳಿ ಅವ್ರ ಕೈಯಾಗ ಕೊಡೋ ಜವಾಬ್ದಾರಿ ನಿಮ್ದು, ಅದನ್ನ ತಗೊಳ್ಳೋ ಜವಾಬ್ದಾರಿ ಅವ್ರದ್ದು. ನಾ ಹೇಳೋದು ಇಷ್ಟ ಹೇಳತ್ತೀನಿ. ಜಾತ್ರೆ ಪರ್ಪಸ್ ಏನೇ ಖರ್ಚು ಬಂದ್ರು ಆಯ್ತು ಬಾ, ಚೆಕ್ ಮುಖಾಂತರ ಖರ್ಚು ತಗೋರಿ, ಖರ್ಚು ಮಾಡ್ರಿ, ಚೆಕ್ ಮುಖಾಂತರ ತಕೋರಿ, ಆ ಡೈರೆಕ್ಟ್ ಆಗಿ ಅವ್ರಿಗೆ ಹೋಗ್ಲಿ ಅಂತ ಹೇಳತ್ತೀನಿ. ಈಗ ನೀವು ಹಳೇದನ್ನೆಲ್ಲ ತೆಗೆದು ನಾ ಹಂಗೆ ಮಾಡ್ಲಿ, ನೀವು ಹಿಂಗೆ ಮಾಡ್ರಿ, ನಾ ಅದನ್ನ ಇದನ್ನ ಅಂತ ಹೇಳಿ ನಾ ಯಾರಿಗೂ ಏನು ಹೇಳಕ್ ಆಗಂಗಿಲ್ಲ ಸರ.
ಸರ್, ಯಾವುದು ಹಳೇದಿದ್ರ ವಿಷಯ ಇಲ್ಲ, ಸಂಪೂರ್ಣ ಅವ್ರ ಸಪೋರ್ಟ್ ಐತಿ. ಹಳೇದು ಏನು ಕೆದ್ಕತಿಲ್ಲ ಅಂತ ತೆಗಿಯತಿಲ್ಲ.
ನಾನ್ ಹೇಳತ್ತೇನಲ್ರಿ ಸುಮ್ಮ
ಈಗ ಏನಾರ ಇವ್ರು ಮಾಡಿದ್ರ ನಿಮ್ಗೆ ಏ ಯಾರಿಲ್ವಾ
ಇಲ್ಲ ಸರ್, ನೀವು ಒಬ್ಬರು ಯಾರು ನಿರ್ಣಯ ಕೊಡ್ತಾರ ಕೊಡ್ರಿ.
ಹೇಳತ್ತಿಲ್ರಿ ನಾನ
ಎಲ್ಲಪ್ಪ
ನಾವು ಬಿಟ್ಟು ಬಿಟ್ಟಿದಾಗ ಒಬ್ರ ಒಬ್ರು ತಗೋ ಸರ್ಕಾರ ಕೊಡ್ರಿ ಅಂತ.
ನಾನು ಹೇಳತ್ತಿದ ಅರ್ಥ ಮಾಡ್ಕೊರಿ ನೀವು.
ಈಗ ನೋಡಿ ಇದು ಈಗ ಕೋರ್ಟ್ನ್ಯಾಗ ಮಾಡ್ಕೊಂಡ್ ನಾವು ಬಂಗಾರ
ಅವರು ಸರ್ ಹೇಳುತ್ತೆ ಮಸ್ತ್ ಮೂರ್ ಮೂರ್ ಅದ ಅನ್ಕೂಲ ತರ್ತಾ ಇಲ್ಲ.
ನೋಡ್ರಿ, ಮೂರ್ ಮೂರ್ ಅಂತ ನೀವು ಅನ್ಕೊಂಡ್ರಿ ಅದನ್ನ.
ಕೋರ್ಟ್ನ್ಯಾಗ ಹೋಗಿ
ನಾ ಹೇಳತ್ತಿದ
ಅಲ್ಲ ಸರ,
ಮಾಡಿ ಮಾಡ್ಕೊಂಡ್ ಬಂದ್ರ ಅದಕ್ಕೆ ಈಗ ಅವ್ರು ಇದನ್ನ ಜಮಾ ಮಾಡ್ಬೇಕಂದ್ರೆ ಯಾರು ಸರ?
ಕಾರ್ಯಾಧಿಕಾರಿ ಬಂದ ಜಾತ್ರೆ ಅಂತ ಹೇಳತ್ತೇನೆ. ಮೂರ್ ಮೂರ್ ಅಂತ ನೀವು ಸುಮ್ಮನೆ ಮಾಡ್ಕೊಳತ್ತೀರಿ.
ಇಲ್ಲ ಅಂದ್ರೆ ನೀವು ಕಮಿಟಿ ಆದೇಶ ಕೊಟ್ಟಾರ, ನಾವು ಕಮಿಟಿ ಅವ್ರು ಕುಂಡಿರ್ತೇವ, ಕರ್ಕೊಂಡ್ ಜಾತ್ರೆ ಮಾಡ್ರಿ ಅಂತ ಹೇಳಿ ಅಬ್ಜೆಕ್ಷನ್ ಮಾಡಿದಾಗ ನೋಡಕ್ ಗಟ್ಟಿದ್ರಿ ಮಾಡಿ ಸಹಕಾರ ಐತಿ. ಮುಗಿತ್ಲ.
ಹಂಗಲ್ರಿ, ಈಗ ಜ ಈಗ ಪ್ರತಿ ವರ್ಷ ನೀವೆಲ್ಲರೂ ಕೂಡಿ ಜಾತ್ರೆ ಮಾಡ್ತೀರಿ. ಈ ವರ್ಷ ಈ ವರ್ಷ ಯಾಕೆ ನೀವು ಅಷ್ಟು?
ನೀವು ಈಗೂ ಎಲ್ಲಾರು ಕೂಡಿ ಮಾಡ್ತೇವೆ. ಇಲ್ಲ, ಯಾರು ಇಲ್ಲ, ಹಿರೇತನ ಅಷ್ಟ.
ಹಾಂ,
ಜಾತ್ರೆ ಅನ್ನ ನೀಡುದು, ಸಾರು ನೀಡುದು, ಇದನ್ನ ಮಾಡೋದು, ತಾಡ್ ತೆಗೆದು ಎಲ್ಲಾರು ಕೂಡಿ ಮಾಡ್ತೇವೆ.
ಎಲ್ಲರೂ ಎಲ್ಲ
ಯಾವ್ದೋ ಒಂದು ಜಾತ್ರೆ ಮಾಡ್ಬೇಕಾದ್ರೆ <clears throat> ಮುಖ್ಯ ಒಂದು ಹತ್ತು ಲೀಡರ್ಶಿಪ್ ಇರ್ತೈತಿ, ಹೌದಿಲ್ಲ? ಹತ್ತು ಲೀಡರ್ಶಿಪ್ ಇದ್ರಾಗ ಮಿಕ್ಸ್ ಮಾಡಿ ಜಗಳ ಹಚ್ಬೇಡ್ರಿ. ಯಾರ ಮಾಡ್ರು ಅದಕ್ಕೆ ನಾವು ಸಹಕಾರ ಐತಿ, ಸೇವೆ ಮಾಡ್ತೇವೆ. ಮುಗಿತ್ಲಾ?
ಅಲ್ಲಲ್ಲ, ನೀವು ಪ್ರತಿ ವರ್ಷ ಇಬ್ಬ ಎರಡೂ ಊರನವ್ರು ಕೂಡಿ ಜಾತ್ರೆ ಮಾಡ್ತಿದ್ರಲ್ಲ, ಈ ವರ್ಷ ಯಾಕೆ ಈ ಥರ?
ಇಲ್ಲ, ನಂದಾಳವ್ರು ಮಾಡ್ತಿದ್ರು, ಚಿಕ್ಕ ನಂದಾಳವ್ರ. ಪ್ರತಿ ವರ್ಷ ಚಿಕ್ಕ ನಂದಾಳವ್ರ ಚಿಕ್ಕ ನಂದಾಳವ್ರು ಮಾಡ್ತಿದ್ವಿ ವರ್ಷ.
ಯಾಕೆ ಹಿರಿಯಂದವ್ರು ಮಾಡೋಕ್ಕೊಲ್ಲೆ ಒಂದು ಎಲ್ಲ ನೀವು ಮಾಡ್ತಿದ್ರಿ ಎಲ್ಲರೂ ಕೂಡ್ರಿ. ಹಾಂ ರೀ, ಈ ವರ್ಷ
ಈ ವರ್ಷ ಚಿಕ್ಕ ನಂದಾಳವ್ರು ಮಾಡ್ತಾರೆ. ಅದಕ್ಕೆ ಸಹಕಾರ ಹೊರಗಡೆ ಊರವ್ರದ್ದೆಲ್ಲ, ಸುತ್ತಮುತ್ತ ಹಳ್ಳಿಯವ್ರದ್ದೆಲ್ಲರೂ ಸಹಕಾರ ತೊಗೊಂಡು ಮಾಡ್ತಿದ್ರು.
ಹಾಂ ಹಾಂ.
ಸೇವಾಕ್ ಬರ್ಬೋದು, ಶಿಕಾರಿಪುರ್, ಮಂಗಳೂರು, ಬೆಂಗಳೂರಿಂದ ಬಂದು ಬಂದು ಸೇವಾ ಮಾಡಿರ್ತಾರು. ನಾಲ್ಕು ನಾಲ್ಕು ದಿವ್ಸ ಇದ್ದ ಅನ್ನ ನೀಡ್ತಾರು, ಊಟ ನೀಡ್ತಾರು, ಪ್ಲೇಟ್ ತೆಗಿತಾರು, ಎಲ್ಲ ಕಡೆಯಿಂದ ಪಟ್ಟಿ ಕೊಡ್ತಾರು, ಬಂದು ನಿಂತು ಸೇವಾ ಮಾಡಿ ಹೋಕ್ಕಾರು, ಎಲ್ಲರೂ ಮಾಡ್ತಾರೆ.